ದಿನದ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ನಮ್ಮ ಹುಡುಬಾಲ್ ತಾಲೂಕಿನ ಶಾಸ್ತ್ರದಂತ ಸಮೃದ್ಧಿ ಮಂಜಣ್ಣವರೇ ನಮ್ಮ ಪಕ್ಷದ ಅಧ್ಯಕ್ಷರು ಹಿರಿಯರು ಆದಂತ ಕಾಡೇನಡ್ಡಿ ನಾಗರಾಜಣ್ಣವರೇ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಅವರೇ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತ ಶಾಮೇಗೌಡ್ರೆ ನಮ್ಮ ಪ್ರಭಾಕರ್ ಅವರೇ ನಮ್ಮ ಬಿ ಎಂ ಶಂಕರಾಮೇಗೌಡ್ರೆ ಪ್ರಕಾಶಣ್ಣವ್ರೆ ನಮ್ಮ ಸತ್ತಣ್ಣವ್ರೆ ಸ್ವಾಮಿಗಳೇ ಇಲ್ಲಿ ವೇದಿಕೆ ಹಿಂಭಾಗದಲ್ಲಿ ಆಸೀನಾಗ ಎಲ್ಲ ನಮ್ಮ ಹಿರಿಯರೇ ಪಕ್ಷದ ಹಿರಿಯರೇ ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಅಭಿಮಾನಿ ದೇವರುಗಳೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಇವತ್ತು ನಾವೆಲ್ಲರೂ ಕೂಡ ಸಂತೋಷ ಪಡುವಂತ ದಿನ ಯಾಕಂತ ಹೇಳಿದ್ರೆ ಏನು ಎರಡ್ ಸಾವಿರದ ಹದಿನೆಂಟರ ಒಂದು ಚುನಾವಣೆಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಸಮೃದ್ಧಿ ಮಂಜಣ್ಣವರು ಮೊದಲನೇ ಚುನಾವಣೆಯನ್ನ ಅವರು ಎದುರಿಸಿದಿರ್ತಕ್ಕಂಥದ್ದು ಆವತ್ತಿಂದಲೂ ಕೂಡ ಪಕ್ಷದ ವತಿಯಿಂದ ಬಸ್ಗಳನ್ನ ಓಂ ಶಕ್ತಿಗೆ ಕಳಿಸ್ಕೊಡ್ತಾ ಬಂದ್ವಿ ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ ಇಂದಿನ ಒಂದು ಚುನಾವಣೆಯಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣವರು ವಿಶೇಷವಾಗಿ ಈ ತಾಲೂಕಿನ ಒಂದು ಜನತೆಗೆ ಒಂದು ವಾಗ್ದಾನವನ್ನು ನೀಡಿದ್ರು ನಾನು ಚುನಾವಣೆಗೆ ಬಂದಿದ್ದೀನಿ ಅಂತ ಬಸ್ಗಳಾಗ್ತಾ ಇಲ್ಲ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ನನ್ನನ್ನು ಗೆಲ್ಲಿಸಿ ನಾನು ಏನ್ ಇವತ್ತು ಮಾತು ಕೊಡ್ತಾ ಇದ್ದೀನಿ ಅದ್ರ ಪ್ರಕಾರ ಪ್ರತಿ ವರ್ಷವೂ ಕೂಡ ನಿಮ್ಗೆ ಬಸ್ ಗಳ ಒಂದು ಆಯೋಜನೆ ಮಾಡ್ಕೊಡ್ತೀನಿ ನಿಮ್ತಕ್ಕಂತ ಆಶ್ವಾಸನೆಯನ್ನ ಈ ತಾಲೂಕಿನ ಒಂದು ಜನತೆ ಕೊಟ್ಟಿದ್ರು ಅದೆಲ್ಲರೂ ಕೂಡ ಇವತ್ತು ನಾವು ನೆನೆಸ್ಕೋಬೇಕಾಗ್ತದೆ ಇದರಿಂದ ವಿರೋಧ ಪಕ್ಷಗಳಿಂದ ಕೂಡ ಟೀಕಾ ಪ್ರಹಾರಗಳು ಬಂತು ಏನು ಚುನಾವಣೆಗೋಸ್ಕರ ಇವರು ಇವೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಆದ್ರೆ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಏನ್ ಬಸ್ಗಳ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಇವತ್ತು ಒಂದು ತಾಲೂಕಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ನಾವು ಕೊಟ್ಟ ಮಾತಂತ ಜೆ ಡಿ ಎಸ್ ಅವರು ನಾವು ಕೊಟ್ಟ ಮಾತನ್ನು ತಪ್ಪತಕ್ಕಂಥವ್ರಲ್ಲ ನಾವು ಏನ್ ಮಾತು ಕೊಟ್ಟಿರ್ತೇವೋ ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಆ ಬದ್ಧತೆಯನ್ನು ಇಟ್ಕೊಂಡು ನಾವು ಕೆಲ್ಸ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಇವತ್ತು ಬಸ್ಗಳನ್ನ ಆಯೋಜನೆ ಮಾಡುವ ಮೂಲಕ ನಮ್ಮ ಶಾಸಕರು ನಮ್ಮ ಮುಖಂಡರು ಇಡೀ ತಾಲೂಕಿಗೆ ಇವತ್ತೊಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ ಇವತ್ತು ಏನು ನಾನು ಶಾಸಕನಾಗಿದ್ದೀನಿ ಇನ್ನ ನನ್ನ ಜವಾಬ್ದಾರಿ ತೀರಿದೆ ಯಾರಾದ್ರೂ ಬಸ್ಗಳು ಓಂ ಶಕ್ತಿಗೆ ಹೋಗ್ಲಿ ಬಿಡ್ಲಿ ನನಗೆ ಬೇಕು ಅಂತ ಅವ್ರು ಸುಮ್ನೆ ಕೂರ್ಬೋದಿತ್ತು ಅದ್ರ ಎಲ್ಲಾ ನಾಯಕರನ್ನ ಕೈ ಕರ್ಸ್ಕೊಂಡು ಹಣ ಇಲ್ಲ ನಾವು ಏನ್ ಮಾತ್ ಕೊಟ್ಟಿದ್ದೀವಿ ನಮ್ಮ ತಾಲೂಕಿನ ಜನತೆಗೆ ಏನ್ ನಾವು ಮಾತ್ ಕೊಟ್ಟಿದ್ದೀವಿ ನಾವು ನಡ್ಕೋಬೇಕು ಅದಕ್ಕೆ ಏನು ಪ್ರತಿ ಪಂಚಾಯತ್ ಅಲ್ಲಿ ಒಬ್ಬೊಬ್ಬ ಐದರಿಂದ ಆರು ಜನ ಕರ್ಸ್ಕೊಂಡು ಬಸ್ ಗಳನ್ನ ಯಾವ ರೀತಿ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿ ಇವತ್ತು ಒಂದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಇದರ ಒಂದು ರೂಪರೇಷೆಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ಇವತ್ತು ಏನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ನಿಜವಾಗ್ಲು ಕೂಡ ಇದು ಒಂದು ಸಂತೋಷದ ಒಂದು ಸಂಗತಿ ನಿಜವಾಗ್ಲು ಕೂಡ ನಾವೆಲ್ಲರೂ ಕೂಡ ಅವರ ಒಂದು ನಾಯಕತ್ವದಲ್ಲಿ ಇವತ್ತೇನು ಬಸ್ ಗಳ ಒಂದು ಆಯೋಜನೆ ಆಗಿದೆ ಇವತ್ತೆಲ್ಲರೂ ಕೂಡ ನಾವು ಕಂಠಾಘೋಷವಾಗಿ ನಾವು ಎಲ್ಲರೂ ಕೂಡ ಜನರ ಮುಂದೆ ನೇರವಾಗಿ ಹೋಗಿ ನಾವು ಏನ್ ಮಾತು ಕೊಟ್ಟಿದ್ದೀವಿ ಅದಕ್ಕೆ ಸರಿಯಾಗಿ ನಾವು ನಡ್ಕೊಂಡಿದೀವಿ ಅವತ್ತು ಗೆದ್ದಿದ್ದೀವಿ ಅಂತ ಒಂದು ಮಾತು ಗೆದ್ದ ಮೇಲೆ ಒಂದ್ ಮಾತಲ್ಲ ಗೆದ್ದವಾಗ್ಲು ಗೆಲ್ಲೋಕ್ಕಿಂತ ಮುಂಚೆ ಏನ್ ಹೇಳಿದೀವಿ ಗೆದ್ದ ಮೇಲೆ ಕೂಡ ನಾವು ಅದನ್ನ ನಡ್ಕೊಳ್ತಾ ಇದೀವಿ ಅಂತ ನಾವೆಲ್ಲರೂ ಕೂಡ ಕಂಟಾಘೋಷವಾಗಿ ಹೇಳೋದಕ್ಕೆ ಒಂದು ಅವಕಾಶ ಆಯ್ತು ಸೊ ಆ ನಿಟ್ಟಿನಲ್ಲಿ ಆ ತಾಯಿ ಒಂದು ದರ್ಶನವನ್ನು ಪಡೀಲಿಕ್ಕೆ ಒಂದು ಬಸ್ಗಳ ಒಂದು ವ್ಯವಸ್ಥೆಯನ್ನು ಏನು ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರಿಗೆ ಈ ತಾಲೂಕಿನ ಜನತೆ ಪರವಾಗಿ ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲಾ ಕಾರ್ಯಕರ್ತ ಬಂಧುಗಳ ಪರವಾಗಿ ಅವ್ರ ವಿಶೇಷವಾದಂತಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಮತ್ತು ಈ ಬಸ್ಗಳ ಒಂದು ಏನು ವ್ಯವಸ್ಥೆ ಇವತ್ತು ಮಾಡಿಕೊಟ್ಟಿದ್ದಾರೆ ಆಯಾ ಪಂಚಾಯತ್ಗಳಲ್ಲಿ ನಮ್ಮ ನಾಯಕರುಗಳು ಏನಿದ್ದಾರೆ ಅದರ ಜವಾಬ್ದಾರಿಯನ್ನು ತಕೊಂಡು ಎಲ್ಲೂ ಕೂಡ ಲೋಪ ಬರ್ದಿರಾ ಅದನ್ನ ಸಕ್ರಮವಾಗಿ ಅದನ್ನ ನಿಭಾಯಿಸಿಕೊಂಡು ಅವರು ಸುಭಿಕ್ಷವಾಗಿ ಹೋಗಿ ಬರೋದಕ್ಕೆ ಎಲ್ಲಾ ವ್ಯವಸ್ಥೆಗಳನ್ನ ಮಾಡುವಂತ ಜವಾಬ್ದಾರಿ ನಮ್ಮ ಎಲ್ಲಾ ನಾಯಕರುಗಳು ತಗೋಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ನಾಲ್ಕಾರು ಮಾತುಗಳನ್ನ ಹೇಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ